ನೋಡ್ರಿ, ಕರ್ನಾಟಕ ರಾಜ್ಯ ಜನತೆಗೆ ಗೊತ್ತು. ಜನ ಇವ್ರಿಗೆ ನಿಮ್ಗೆ ನೀವು ಯೋಗ್ಯರಲ್ಲ ಅನ್ನೋ ದೃಷ್ಟಿಯಿಂದನೇ ಅವ್ರಿಗೆ ಯಾವತ್ತೂ ಅಧಿಕಾರ ಕೊಟ್ಟಿಲ್ಲ. ಇಂತಹ ಹಣದ ಮತ್ತೊಂದು ಮಗದೊಂದು ಇಂಥದನ್ನೆಲ್ಲ ತೋರಿಸಿ ಅಧಿಕಾರ ಕೊಡೋದು ವಾಮ ಮಾರ್ಗ.
ಪ್ರಯತ್ನ ಇರೋದು ನಿಜ ಅಂತ.
ವಾಮ ಅವ್ರದ್ದು ಏನು ಹೇಳಲಿಕ್ಕಾಗೋದಿಲ್ಲ. ಹಿಂದ್ಗಡೆ ಅವ್ರ ಇತಿಹಾಸ, ಬಿಜೆಪಿ ಅವ್ರ ಇತಿಹಾಸ ಕರ್ನಾಟಕದಲ್ಲಿ ಬರೆದಿಟ್ಟಿದ್ದಾರೆ ಜನ. ಯಾವಾಗ ಯಾವಾಗ ಇವ್ರು ಅಧಿಕಾರ ತಗೊಂಡ್ರು, ಜನ ಇವ್ರಿಗೆ ಬೆಂಬಲ ಕೊಡ್ಲಾರ್ದಾಗ ಯಾವ ವಾಮ ಮಾರ್ಗ ಹಿಡಿದ್ರು ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ನೀವು ನೋಡಿದ್ದೀರಲ್ಲ, ನೀವು ನಮಗೆ ತೋರಿಸಿದ್ರಿ ಹೆಂಗೆ ಕುದುರೆ ಓಡ್ತಿದ್ರು, ಅದಕ್ಕೇನು ಕಾರಣ ಅನ್ನೋದು ಹೇಳಿದ್ರಿ, ಹೆಂಗೆ ಬಂದ್ರತ್ತಿದ್ರು, ಬಾಂಬೆದಾಗ ಏನಾಗೈತೆ ಅನ್ನೋದು ನಿಮ್ಮ ಟಿವಿಯಾಗೆಲ್ಲ ನೋಡಿ ನೋಡಿ ನಾವೊಬ್ಬರಲ್ಲ, ಭಾರತ ಜನತೆಗೆ ತೋರಿಸ್ತಕ್ಕಂಥ ನಿಮಗೆ ಧನ್ಯವಾದಗಳು. ಮೀಡಿಯಾದವರು ಬಿಜೆಪಿಯವರ ಹಗರಣ, ಬಿಜೆಪಿಯವರ ಅಧಿಕಾರ ಮಾಡ್ತಕ್ಕಂಥ ಕುತಂತ್ರಗಳು, ಯಾವ್ಯಾವ ವಾಮಮಾರ್ಗ ಹಿಡ್ಕೊಂಡ್ರು, ಏನೇನು ಕಾನೂನನ್ನು ಮುರಿದು ಹಾಕಿದ್ರು, ಕೇಂದ್ರ ಸರ್ಕಾರ CBI ED ದುರುಪಯೋಗ ಮಾಡಿಕೊಂಡ್ರು, ಅಸೆಂಬ್ಲಿಯಲ್ಲಿನೇ ಚರ್ಚೆ ಆಯಿತು, ಇಷ್ಟು ಹಣ ಕೊಡಕ್ಕೆ ಬಂದಿದ್ರು ಅಂತ ಆಯಿತು, ಅದಕ್ಕೆ ED ಇಲ್ಲ, ಯಾವುದೂ ಟ್ರಾನ್ಸಾಕ್ಷನ್ ಇಲ್ಲ, ಮುಖ್ಯಮಂತ್ರಿಗಳ ಮೇಲೆ ED. ಇದು ಲಜ್ಜೆಗೆಟ್ಟು ನಡೀತಕ್ಕಂಥ ಕೇಂದ್ರ ಸರ್ಕಾರ ನಾವು ಯಾವತ್ತೂ ನೋಡಿ. ಯಾವ ಪ್ರಧಾನಿಗಳು ಅಧಿಕಾರ ಲಾಲಸೆಗಾಗಿ ಜನತೆಯ ತೀರ್ಪಿಗೆ ಮಸಿ ಬಳ್ತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥದ್ದು ನಾವು ಯಾವತ್ತು. ಇಂಥವ್ರು ದೇಶಕ್ಕೆ ಮಾರಕ, ದೇಶದ ಪ್ರಧಾನಿಗಳ ತೀರ್ಮಾನಗಳೆಲ್ಲವೂ ದೇಶಕ್ಕೆ ಮಾರಕ ಆಗ್ತಕ್ಕಂಥದ್ದು. ಇದು ಆಗಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಯಾಗಿ ನಾನು ಸ್ಪೋರ್ಟಿವ್ ಆಗಿ ತಗೋಬೇಕಾಗಿತ್ತು ಬಿಜೆಪಿಯವರು. ಅದನ್ನು ಬಿಟ್ಟು ಯಾವುದನ್ನೋ ಒಂದು ED CBIದಿಂದ ಹೆದರಿಸಿ ಅವ್ರನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಕೈ ಹಾಕ್ತಕ್ಕಂಥದ್ದು ದುರ್ದೈವ. ಅದು ಅವ್ರಿಗೆ ಮುಳುವಾಗತ್ತೆ. ಅವರು ಹಗರಣಗಳೆಲ್ಲವೂ ಇವತ್ತು ಹೊರಗೆ ಬಂದಿದ್ದಾವೆ. ಹಿಂದಿಲ್ಲ ನಾಳೆ ಇವರು ಅದನ್ನು ಪನಿಷ್ಮೆಂಟ್ ಆಗೇ ಆಗತ್ತೆ. ಅವರು ಏನೂ ಇರ್ಲಾರ್ದ ಮುಖ್ಯಮಂತ್ರಿಗಳ ಮೇಲೆ ಇಷ್ಟು ಹಾಕ್ತಕ್ಕಂಥದ್ದು. ಹಾಲು ಕುಡ್ದವನೇ ಬದುಕೋದಿಲ್ಲ, ಏನು ವಿಷ ಕುಡ್ದವ್ರು ಇವ್ರು ಬದುಕ್ತಾರ.
ಜನಾರ್ದನ್ ರೆಡ್ಡಿ ಅವರಿಗೆ.